ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಫ್ಯಾಷನ್ ಬ್ರ್ಯಾಂಡ್ ಶುರು ಮಾಡೋದು ಹೇಗೆ ಅಂತ ನೋಡೋಣ. ದ ಫ್ಯಾಷನ್ ಬ್ಯುಸಿನೆಸ್ ಮ್ಯಾನ್ಯುವಲ್ ಅನ್ನೋ ಒಂದು ಅದ್ಭುತ ಪುಸ್ತಕದಿಂದ ಪ್ರೇರಿತರಾಗಿ ಫ್ಯಾಷನ್ ಜಗತ್ತಿನಲ್ಲಿ ಒಂದು ಹೆಜ್ಜೆ ಗುರುತು ಮೂಡಿಸೋಕೆ ಏನೆಲ್ಲ ಬೇಕು ಅಂತ ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಈ ಆಸೆ ಇದ್ದೇ ಇರುತ್ತೆ ಅಲ್ವಾ? ಒಂದು ಸ್ಕೆಚ್ ಬುಕ್ ತುಂಬಾ ಡಿಸೈನ್ಗಳಿರ್ಬೋದು ಅಥವಾ ಮನಸ್ಸಲ್ಲೇ ಒಂದು ಹೊಸ ಶೈಲಿಯ ಕಲ್ಪನೆ ಮೂಡಿರ್ಬೋದು. ಆ ಕನಸನ್ನ ನಿಜ ಮಾಡ್ಕೊಡೋದು ಹೇಗೆ? ಅದಕ್ಕೆ ಉತ್ತರ ಹುಡ್ಕೋಣ ಬನ್ನಿ. ಓಕೆ, ಯಾವುದೇ ಸುಂದರ ಮಾತುಗಳಿಲ್ಲದೆ ಈ ಪುಸ್ತಕ ಹೇಳೋ ಮೊದಲನೇ ಮತ್ತು ಅತಿ ಮುಖ್ಯವಾದ ಸತ್ಯ ಏನು ಗೊತ್ತಾ? ಇದು ತುಂಬಾ ಕಷ್ಟ. ಹೌದು, ಆ ಗ್ಲಾಮರ್, ಆ ಶೋಗಳು, ಆ ಬಣ್ಣದ ಪ್ರಪಂಚದ ಹಿಂದೆ ಇರೋ ನಿಜವಾದ ಕಠಿಣ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋದೇ ಯಶಸ್ಸಿನ ಮೊದಲ ಹೆಜ್ಜೆ. ಹಾಗಿದ್ರೆ ಫ್ಯಾಷನ್ ಪ್ರಪಂಚದ ಕಠಿಣ ವಾಸ್ತವದ ಜೊತೆಯೇ ನಮ್ಮ ಪಯಣವನ್ನ ಶುರು ಮಾಡೋಣ. ಒಂದು ಬ್ರ್ಯಾಂಡ್ ಕಟ್ಟೋಕೆ ನಿಜವಾಗ್ಲೂ ಏನೆಲ್ಲ ಬೇಕಾಗತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಈ ನಾಲ್ಕು ಪಾಯಿಂಟ್ಗಳನ್ನ ಸ್ವಲ್ಪ ನೋಡೋಣ. ಮೊದಲನೇದಾಗಿ, ಇದು ಕಷ್ಟಕರವಾದ ಕೆಲ್ಸ. ಬರೀ ಹಣ ಇದ್ರೆ ಸಾಲ್ದು, ಅದನ್ನ ನಿಭಾಯಿಸೋ ಕೌಶಲ್ಯ ಮತ್ತು ಮಾರುಕಟ್ಟೆಯ ಜ್ಞಾನ ಬೇಕೇ ಬೇಕು. ಎರಡನೇದಾಗಿ, ಸೂಪರ್ ಡಿಸೈನ್ಗಳನ್ನ ಮಾಡೋದು ಯಶಸ್ಸಿನ ಒಂದು ಭಾಗ ಅಷ್ಟೇ. ಅದನ್ನ ಹೇಗೆ, ಯಾರಿಗೆ ಮಾರಾಟ ಮಾಡಬೇಕು ಅನ್ನೋ ಬಿಸ್ನೆಸ್ ಜ್ಞಾನ ಕೂಡ ಅಷ್ಟೇ ಮುಖ್ಯ. ಮೂರನೇದಾಗಿ, ಯಶಸ್ಸು ರಾತ್ರೋರಾತ್ರಿ ಸಿಗಲ್ಲ. ಮೊದಲ ಕಲೆಕ್ಷನ್ ರಿಲೀಸ್ ಆದ ತಕ್ಷಣ ಲಾಭದ ಹೊಳೆ ಹರಿಯುತ್ತೆ ಅಂದ್ಕೊಂಡ್ರೆ ತಪ್ಪು. ತಾಳ್ಮೆ ಮತ್ತು ನಿರಂತರ ಹೂಡಿಕೆ ಬೇಕೇ ಬೇಕು. ಕೊನೆಯದಾಗಿ, ಧೈರ್ಯ ಕಳ್ಕೊಳ್ಬಾರ್ದು. ಉತ್ಪಾದನೆ ತಡವಾಗ್ಬೋದು, ಸೇಲ್ಸ್ ಕಮ್ಮಿ ಆಗ್ಬೋದು, ಇಂಥ ಎಷ್ಟೇ ಸಮಸ್ಯೆಗಳು ಬಂದ್ರೂ ಎರಡು ಹೆಜ್ಜೆ ಮುಂದೆ ಹೋಗೋ ಮನೋಭಾವ ಇರ್ಲೇಬೇಕು. ಸರಿ, ಕಠಿಣ ಸತ್ಯಗಳನ್ನ ಅರಗಿಸ್ಕೊಂಡ ಮೇಲೆ ಈಗ ಅಡಿಪಾಯ ಹಾಕೋ ಸಮಯ ಬಂದಿದೆ. ಯಾವುದೇ ಬಟ್ಟೆಯನ್ನ ಡಿಸೈನ್ ಮಾಡೋಕ್ಕೂ ಮುಂಚೆ ಆ ಬ್ರ್ಯಾಂಡ್ನ ಆತ್ಮ, ಅಂದ್ರೆ ಅದರ ಗುರುತನ್ನ ರೂಪಿಸ್ಬೇಕು. ಈ ಸ್ಲೈಡ್ನಲ್ಲಿರೋದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಒಂದು ಬ್ರ್ಯಾಂಡ್ ಅಂದ್ರೆ ಏನು ಅಂತ ಹೇಗೆ ಡಿಫೈನ್ ಮಾಡೋದು? ನೋಡಿ, ಎಡಗಡೆ ಇರೋ ವರ್ಕ್ಶೀಟ್ ತರ ಅಥ್ಲೆಟಿಕ್, ಕ್ಲಾಸಿಕ್ ಅಥವಾ ಪರಿಸರ ಸ್ನೇಹಿ ಅಂತ ಮೂರೇ ಮೂರು ಮುಖ್ಯ ಪದಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಇವೇ ಆ ಬ್ರ್ಯಾಂಡ್ನ ಅಡಿಪಾಯ. ಉದಾಹರಣೆಗೆ ನೈಕಿ ಅಂತ ತಕ್ಷಣ ಸ್ಪೋರ್ಟ್ಸ್, ಪವರ್, ವಿಕ್ಟರಿ ನೆನ್ಪಾಗುತ್ತೆ. ಹಾಗೆ ಹರ್ಮೆಸ್ ಅಂದ್ರೆ ಐಷಾರಾಮಿ ಮತ್ತು ಕ್ವಾಲಿಟಿ. ಅಷ್ಟು ಸ್ಪಷ್ಟವಾದ ಗುರುತು ಬೇಕು. ಒಮ್ಮೆ ಬ್ರ್ಯಾಂಡ್ನ ಮೌಲ್ಯಗಳನ್ನ ನಿರ್ಧಾರಿಸಿದ ಮೇಲೆ ಸ್ಥಿರತೆ ತುಂಬಾನೇ ಮುಖ್ಯ. ಸಂದೇಶ ಒಂದೇ ಇರಬೇಕು ಮತ್ತು ಅದನ್ನ ಮತ್ತೆ ಮತ್ತೆ ಹೇಳಬೇಕು. ಪ್ರಮುಖ ಪ್ರಾಡಕ್ಟ್ಗಳ ಮೇಲೆ ಫೋಕಸ್ ಮಾಡಿ ಮತ್ತು ಕಂಪನಿಯ ಪ್ರತಿಯೊಬ್ಬರಿಗೂ ಈ ಬ್ರ್ಯಾಂಡ್ ಮಾರ್ಗಸೂಚಿಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ಬೇಕು. ಸರಿ, ಬ್ರ್ಯಾಂಡ್ನ ಐಡಿಯಾದಿಂದ ಈಗ ನಿಜವಾದ ಪ್ರಾಡಕ್ಟ್ ತಯಾರಿಸೋ ಕಡೆಗೆ ಹೋಗೋಣ. ಕಲ್ಪನೆಗೆ ಬಟ್ಟೆಯ ರೂಪ ಕೊಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ಟೆಕ್ ಪ್ಯಾಕ್ ಅನ್ನೋ ಒಂದು ಪ್ರಮುಖ ಪದ ಇದೆ. ಇದನ್ನ ಫ್ಯಾಷನ್ ಇಂಡಸ್ಟ್ರಿಯ ಬ್ಲೂ ಪ್ರಿಂಟ್ ಅಂತಾನೆ ಹೇಳ್ಬಹುದು. ಇದ್ರಲ್ಲಿ ಡಿಸೈನ್, ಯಾವ ರೀತಿ ಹೊಲಿಗೆ ಹಾಕಬೇಕು, ಯಾವ ಬಟ್ಟೆ ಬಳಸ್ಬೇಕು, ಕಲರ್ ಕೋಡ್, ಅಳತೆಗಳು, ಹೀಗೆ ಪ್ರತಿಯೊಂದು ಸಣ್ಣ ಡೀಟೇಲ್ ಕೂಡ ಇರುತ್ತೆ. ಇದು ಎಷ್ಟು ಪರ್ಫೆಕ್ಟ್ ಆಗಿರುತ್ತೋ ಫ್ಯಾಕ್ಟರಿಯಿಂದ ಬರೋ ಫೈನಲ್ ಪ್ರಾಡಕ್ಟ್ ಕೂಡ ಅಷ್ಟೇ ನಿಖರವಾಗಿರುತ್ತೆ.
ಉತ್ಪಾದನಾ ಪ್ರಕ್ರಿಯೆ ತುಂಬಾ ದೊಡ್ಡದು ಅಂತ ಅನಿಸ್ಬೋದು, ಆದ್ರೆ ಅದನ್ನ ನಾವು ಈ ನಾಲ್ಕು ಸರಳ ಹಂತಗಳಲ್ಲಿ ಅರ್ಥ ಮಾಡ್ಕೊಳ್ಬೋದು. ಮೊದಲು ಟೆಕ್ ಪ್ಯಾಕ್ಗಳನ್ನ ರೆಡಿ ಮಾಡೋದು, ಆಮೇಲೆ ಪ್ಯಾಟರ್ನ್ ಮತ್ತೆ ಒಂದು ಪ್ರೋಟೋಟೈಪ್ ಅಂದ್ರೆ ಮೂಲ ಮಾದರಿ ರೆಡಿ ಮಾಡೋದು, ಅದಾದ್ಮೇಲೆ ಸೇಲ್ಸ್ಗೋಸ್ಕರ ಸ್ಯಾಂಪಲ್ಗಳನ್ನ ತಯಾರಿಸೋದು ಮತ್ತು ಕೊನೆಗೆ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡೋದು. ಒಂದು ಪ್ರಾಡಕ್ಟ್ನ ಕ್ವಾಲಿಟಿ ನಿಂತಿರೋದೇ ಅದರಲ್ಲಿ ಬಳಸೋ ಮೆಟೀರಿಯಲ್ ಮೇಲೆ. ಹತ್ತಿ ಅಂದ್ರೆ ಕಾಟನ್, ಇದು ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬಾನೇ ಸಾಮಾನ್ಯವಾದ ನ್ಯಾಚುರಲ್ ಫೈಬರ್. ಇದರ ಬಹುಮುಖತೆಯೇ ಇದರ ಸ್ಪೆಷಾಲಿಟಿ. ಕ್ಯಾಶುವಲ್ ಟೀ ಶರ್ಟ್ನಿಂದ ಹಿಡಿದು ರಫ್ ಅಂಡ್ ಟಫ್ ಡೆನಿಮ್ವರೆಗೂ ಎಲ್ಲದರಲ್ಲೂ ಇದು ಬಳಕೆಯಾಗುತ್ತೆ. ಇನ್ನು ಚಳಿಗಾಲದ ಬಟ್ಟೆ ಅಂದ ತಕ್ಷಣ ನೆನಪಾಗೋದೇ ಉಣ್ಣೆ ಅಂದ್ರೆ ವೂಲ್. ಇದು ಬರೀ ಕುರಿಯಿಂದ ಮಾತ್ರ ಅಲ್ಲ, ಬೇರೆ ಪ್ರಾಣಿಗಳಿಂದಲೂ ಸಿಗುತ್ತೆ. ಇದು ಕೊಡುವ ಬೆಚ್ಚಗಿನ ಅನುಭವ ಇದೆಯಲ್ಲ, ಅದಕ್ಕೆ ಇದಕ್ಕೆ ಯಾವತ್ತೂ ಬೇಡಿಕೆ ಕಮ್ಮಿಯಾಗಲ್ಲ. ಇನ್ನು ಸಿಂಥೆಟಿಕ್ಸ್ ಅಂದ್ರೆ ಕೃತಕ ನಾರುಗಳ ಬಗ್ಗೆ ಮಾತಾಡೋಣ. ಪಾಲಿಯೆಸ್ಟರ್ ಮತ್ತು ನೈಲಾನ್ನಂತಹ ಮನುಷ್ಯನೇ ತಯಾರಿಸಿದ ಬಟ್ಟೆಗಳು ಹೆಚ್ಚು ಕಾಲ ಬಾಳಿಕೆ ಬರ್ತವೆ, ಬೆಲೆಯೂ ಕಡಿಮೆ. ಅಷ್ಟೇ ಅಲ್ಲ, ವಾಟರ್ಪ್ರೂಫ್ನಂತಹ ವಿಶೇಷ ಗುಣಗಳಿಗಾಗಿ ಆಧುನಿಕ ಫ್ಯಾಷನ್ನಲ್ಲಿ ಇವುಗಳ ಪಾತ್ರ ತುಂಬಾನೇ ದೊಡ್ಡದು. ಸರಿ, ಈಗ ನಮ್ಮ ಹತ್ರ ಒಂದು ಅದ್ಭುತವಾದ ಪ್ರಾಡಕ್ಟ್ ರೆಡಿ ಇದೆ. ಆದ್ರೆ ಅದನ್ನ ಜನರಿಗೆ ತಲುಪಿಸೋದು ಹೇಗೆ? ಅದೇ ಮುಂದಿನ ಚಾಲೆಂಜ್. ಪ್ರಾಡಕ್ಟ್ ಅನ್ನ ಮಾರುಕಟ್ಟೆಗೆ ಹೇಗೆ ಕೊಂಡೊಯ್ಯೋದು ಅಂತ ಈಗ ನೋಡೋಣ. ಪ್ರಾಡಕ್ಟ್ ಮಾರಾಟ ಮಾಡೋಕೆ ಎರಡು ಮುಖ್ಯ ದಾರಿಗಳಿವೆ. ಒಂದು ಬುಟೀಕ್ಗಳು, ಇನ್ನೊಂದು ಡಿಪಾರ್ಟ್ಮೆಂಟ್ ಸ್ಟೋರ್ಗಳು. ಬುಟೀಕ್ಗಳಲ್ಲಿ ಪರ್ಸನಲ್ ಅಟೆನ್ಷನ್ ಸಿಗುತ್ತೆ, ಆದ್ರೆ ಆರ್ಡರ್ಗಳು ಚಿಕ್ಕದಾಗಿರುತ್ತೆ. ಅದೇ ಡಿಪಾರ್ಟ್ಮೆಂಟ್ ಸ್ಟೋರ್ಗಳು ಬ್ರ್ಯಾಂಡ್ಗೆ ದೊಡ್ಡ ವೇದಿಕೆಯನ್ನ ಕೊಡುತ್ತೆ, ಆದ್ರೆ ಅಲ್ಲಿ ಕಾಂಪಿಟಿಷನ್ ಹೆಚ್ಚು, ಲಾಭವೂ ಕಡಿಮೆ. ಪ್ರಾಡಕ್ಟನ್ನ ಅಂಗಡಿಗಳಿಗೆ ತಲುಪಿಸೋಕೆ ಪಾರ್ಟ್ನರ್ಗಳನ್ನ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಎರಡು ಮುಖ್ಯ ಆಯ್ಕೆಗಳಿವೆ. ಡಿಸ್ಟ್ರಿಬ್ಯೂಟರ್ಗಳು ಪ್ರಾಡಕ್ಟನ್ನ ಕೊಂಡುಕೊಂಡು ಅವರೇ ಮಾರಾಟ ಮಾಡ್ತಾರೆ, ಅಂದ್ರೆ ರಿಸ್ಕ್ ಅವರ್ದೇ. ಆದ್ರೆ ಏಜೆನ್ಸಿಗಳು ಕೇವಲ ಬ್ರ್ಯಾಂಡ್ನ ಪ್ರತಿನಿಧಿಗಳಾಗಿ ಕೆಲಸ ಮಾಡಿ ಸೇಲ್ಸ್ ಮೇಲೆ ಕಮಿಷನ್ ತಗೊಳ್ತಾರೆ. ಇಲ್ಲಿ ಪ್ರಾಡಕ್ಟ್ನ ಮಾಲೀಕತ್ವ ನಮ್ಮ ಹತ್ರನೇ ಇರುತ್ತೆ. ಪ್ರಾಡಕ್ಟ್ ರೆಡಿ ಇದೆ, ಮಾರಾಟದ ದಾರಿಯೂ ಗೊತ್ತಾಗಿದೆ. ಈಗ ಬ್ರ್ಯಾಂಡ್ನ ಕಥೆಯನ್ನ ಇಡೀ ಜಗತ್ತಿಗೆ ಹೇಳೋ ಸಮಯ. ಹೌದು, ಈಗ ಮಾರ್ಕೆಟಿಂಗ್ನ ಸರದಿ. ಈ ಸ್ಲೈಡ್ ಒಂದು ಚಿಕ್ಕ ಆದರೆ ತುಂಬಾ ಪವರ್ಫುಲ್ ಟಿಪ್ ಕೊಡುತ್ತೆ. ಫೇಸ್ಬುಕ್ಗೆ ಸರಿಹೊಂದುವ ಸಮಯ ಇನ್ಸ್ಟಾಗ್ರಾಮ್ಗೆ ಸರಿಹೊಂದಲ್ಲ. ಗ್ರಾಹಕರು ಯಾವಾಗ ಆನ್ಲೈನಲ್ಲಿ ಹೆಚ್ಚು ಆಕ್ಟಿವ್ ಇರ್ತಾರೆ ಅಂತ ತಿಳಿದುಕೊಂಡು ಪೋಸ್ಟ್ ಮಾಡಿದ್ರೆ ರೀಚ್ ಖಂಡಿತ ಜಾಸ್ತಿ ಆಗುತ್ತೆ. ಮಾರ್ಕೆಟಿಂಗ್ ಅಂದ್ರೆ ಬರೀ ಪ್ರಚಾರ ಮಾಡೋದು ಮಾತ್ರ ಅಲ್ಲ, ಕೆಲವೊಮ್ಮೆ ಬ್ರ್ಯಾಂಡನ್ನ ಕಾಪಾಡ್ಕೊಳ್ಳೋದು ಕೂಡ ಹೌದು. ಏನಾದ್ರೂ ತಪ್ಪಾದಾಗ ಬ್ರ್ಯಾಂಡನ್ನ ಮರ್ಯಾದೆ ಉಳಿಸ್ಕೊಳ್ಳೋದು ತುಂಬಾನೇ ಮುಖ್ಯ. ಈ ಇನ್ಫೋಗ್ರಾಫಿಕ್ನಲ್ಲಿರೋ ಎಂಟು ಅಂಶಗಳು ಅದಕ್ಕೆ ದಾರಿ ತೋರಿಸುತ್ತೆ. ತಕ್ಷಣ ಪ್ರತಿಕ್ರಿಯಿಸೋದು, ಪ್ರಾಮಾಣಿಕವಾಗಿರೋದು ಮತ್ತು ಪಾರದರ್ಶಕವಾಗಿರೋದು ಇದರಲ್ಲಿ ತುಂಬಾನೇ ಮುಖ್ಯ.
ನಾವು ಶುರು ಮಾಡಿದ ಆ ಕಠಿಣ ವಾಸ್ತವಕ್ಕೆ ವಾಪಸ್ ಬಂದ್ರೆ, ಈ ಪುಸ್ತಕದ ಈ ಒಂದು ಮಾತು ಎಲ್ಲವನ್ನೂ ಸಂಕ್ಷಿಪ್ತವಾಗಿ ಹೇಳ್ಬಿಡುತ್ತೆ. ಉದ್ಯಮಶೀಲತೆ ಅನ್ನೋದು ನಿರಂತರ ಪ್ರಯಾಣ. ಮುಖ್ಯವಾದದ್ದು ಆ ಪಯಣವನ್ನ ಮುಂದುವರಿಸೋದು ಮತ್ತು ಬದುಕುಳಿಯೋದು. ಹಾಗಿದ್ರೆ ಈ ಎಲ್ಲ ಜ್ಞಾನವನ್ನ ಇಟ್ಕೊಂಡು, ಈ ಮಾರ್ಗದರ್ಶನಿಯನ್ನ ಬಳಸ್ಕೊಂಡು ಯಾವ ಒಂದು ವಿಶಿಷ್ಟವಾದ ಕಥೆ ಜಗತ್ತಿಗೆ ಹೇಳಲು ಸಿದ್ಧವಾಗಬಹುದು? ಈಗ ಯೋಚಿಸುವ ಸರದಿ.